ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಅದು ಸರ್ಕಾರಿ ಕಚೇರಿ, ಆದರೆ ಅಲ್ಲಿ ಕೆಲಸದ ಅವಧಿಯಲ್ಲಿಯೇ ಲೈಟ್ಗಳು ಉರಿಯುತ್ತಿರಲಿಲ್ಲ, ಕಂಪ್ಯೂಟರ್ ಆಫ್ ಆಗಿತ್ತು, ಭಯಂಕರ ಶೆಕೆಯಲ್ಲಿಯೂ ಫ್ಯಾನ್ ಬಂದ್ ಆಗಿತ್ತು. ಕತ್ತಲೆಯಲ್ಲೇ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸುತ್ತಿದ್ದರು. ಕೆಲಸ ಕಾರ್ಯಗಳಾಗದೆ ಜನ ಹಿಡಿಶಾಪ ಹಾಕಿ ವಾಪಸ್ಸಾಗುತ್ತಿದ್ದರು. ಯಾಕೆ ಅಂತ ವಿಚಾರಿಸಿದಾಗ ಅದು ಹೆಸ್ಕಾಂ. ಸರ್ಕಾರಿ ಕಚೇರಿಗಳಿಗೆ ಕೊಟ್ಟ ಕರೆಂಟ್ ಶಾಕ್ ಅನ್ನೋದು ಬಹಿರಂಗವಾಗಿತ್ತು. ಅಷ್ಟಕ್ಕೂ ಏನಾಯಿತು ಅಂತೀರಾ? ಈ ಸ್ಟೋರಿ ನೋಡಿ.
ಸರ್ಕಾರಿ ಕಚೇರಿಗಳಿಗೆ ಕರೆಂಟ್ ಶಾಕ್, ಹೆಸ್ಕಾಂನಿಂದ ಪವರ್ ಕಟ್ ಅಭಿಯಾನ, ಲಕ್ಷಗಟ್ಟಲೆ ಬಿಲ್ ಬಾಕಿ, ಗೌರ್ಮೆಂಟ್ ಆಫೀಸ್ಗಳಿಗೆ ಕತ್ತಲೆ ಭಾಗ್ಯ, ನೋ ಪವರ್ ಸಪ್ಲೈ. ಹೆಸ್ಕಾಂ ನಿರ್ಧಾರಕ್ಕೆ ಅಧಿಕಾರಿಗಳೇ ದಂಗು. ಮೊದಲು ಪೆಂಡಿಂಗ್ ಬಿಲ್ ಕಟ್ಟಿ ಆಮೇಲೆ ಕರೆಂಟ್ ಕೊಡೋಣ ಎಂದ ಹೆಸ್ಕಾಂ. ವಿದ್ಯುತ್ ಬಿಲ್ ಪಾವತಿ ಮಾಡಲಾಗದಷ್ಟು ಗತಿಗೆಟ್ಟು ಹೋಯ್ತಾ ಸರ್ಕಾರ? ರಣ ರಣ ಸೆಕೆ ಇದ್ರೂ ಫ್ಯಾನ್ ಉರಿತಾ ಇಲ್ಲ, ಕತ್ತಲಿದ್ರೂ ಟ್ಯೂಬ್ಲೈಟ್ ಆನ್ ಆಗ್ತಿಲ್ಲ, ಕಂಪ್ಯೂಟರ್ ಆದ್ರೂ ಓಹೋ ನೋ ವೇ, ಚಾನ್ಸೇ ಇಲ್ಲ. ಮೋಸ್ಟ್ಲಿ ಸರ್ಕಾರಿ ಕಚೇರಿಯಲ್ಲೇನೋ ಕರೆಂಟ್ ಉಳಿತಾಯದ ಜಾಗೃತಿ ಅಭಿಯಾನ ಮಾಡ್ತಿದ್ದಾರಾ ಅಂದ್ರೆ ಅದಂತೂ ಅಲ್ವೇ ಅಲ್ಲ. ಅಭಿಯಾನವೇನೋ ಹೌದು, ಆದ್ರೆ ಮಾಡ್ತಿರೋದು ಮಾತ್ರ ಹೆಸ್ಕಾಂ. ಎಸ್, ಸರ್ಕಾರಿ ಕಚೇರಿಗಳಿಗೆ ಹೆಸ್ಕಾಂ ಸಡನ್ ಶಾಕ್ ಕೊಟ್ಟಿದೆ. ಹೆಸ್ಕಾಂ ನಿರ್ಧಾರಕ್ಕೆ ಅಧಿಕಾರಿಗಳೇ ದಂಗು ಬಡಿದಿದ್ದು ಕತ್ತಲಲ್ಲಿ ಕೆಲಸ ಮಾಡುವ ದೌರ್ಭಾಗ್ಯ ಬಂದೊದಗಿದೆ. ಅಷ್ಟಕ್ಕೂ ಪವರ್ ಕಟ್ ನಿರ್ಧಾರಕ್ಕೆ ಬಂದಿದ್ದಾದ್ರೂ ಏಕೆ ಅನ್ನೋದನ್ನ ವಿವರವಾಗಿ ಹೇಳ್ತೀವಿ ಕೇಳಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪಂಚಭಾಗ್ಯಗಳನ್ನ ಕೊಟ್ಟು ತನ್ನ ಬೆನ್ನನ್ನ ತಾನೇ ತಟ್ಕೊಳ್ತಾ ಇದೆ. ಇದರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಾಕಾಗ್ತಾ ಇಲ್ಲ ಅನ್ನೋದು ಚರ್ಚಿತ ವಿಚಾರ. ಆದ್ರೆ ಸರ್ಕಾರಿ ಇಲಾಖೆ ಕಚೇರಿಗಳ ಕರೆಂಟ್ ಬಿಲ್ ಕಟ್ಟೋದಕ್ಕೂ ಸಾಧ್ಯವಾಗದಷ್ಟು ಬಡವಾಗಿ ಹೋಯ್ತಾ? ಈ ಆಫೀಸ್ಗಳ ಪೆಂಡಿಂಗ್ ಇರೋ ಲಕ್ಷಗಟ್ಟಲೆ ಬಿಲ್ ನೋಡಿದ್ರೆ ಖಂಡಿತ ಇಂಥದ್ದೊಂದು ಪ್ರಶ್ನೆ ಮೂಡದೇ ಇರದು. ಹೌದು, ಇದು ವಿವಿಧ ಇಲಾಖೆಗಳು ಕಾರ್ಯನಿರ್ವಹಿಸುವ ಕಾರವಾರದ ಜಿಲ್ಲಾಧಿಕಾರಿ ಕಟ್ಟಡ. ಈ ಕಚೇರಿಗಳು ಹೆಸ್ಕಾಂಗೆ ಪಾವತಿಸಬೇಕಾದ ವಿದ್ಯುತ್ ಬಿಲ್ಲನ್ನ ಕಟ್ಟದೆ ಹೆಸ್ಕಾಂ ನೀಡಿದ ನೋಟಿಸ್ಗೂ ಉತ್ತರ ನೀಡದ ಪರಿಣಾಮ ಕರೆಂಟನ್ನ ಕಟ್ ಮಾಡಲಾಗಿದೆ. ಅದು ಒಂದೆರಡು ತಿಂಗಳಲ್ಲ, ಬರೋಬ್ಬರಿ ಒಂದು ವರ್ಷದಿಂದ ಬಿಲ್ ಕಟ್ಟಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಈ ನಿರ್ಧಾರಕ್ಕೆ ಬರಬೇಕಾಯಿತು ಎನ್ನುತ್ತಿದ್ದಾರೆ ಅಧಿಕಾರಿಗಳು. ಇನ್ನು ಕಾರವಾರದ ಸುಮಾರು 15 ಸರ್ಕಾರಿ ಕಚೇರಿಗಳ ವಿದ್ಯುತ್ ಸಂಪರ್ಕವನ್ನ ಹಲವು ತಾಸುಗಳ ಕಾಲ ಕಡಿತ ಮಾಡಲಾಗಿತ್ತು. ಅದರಲ್ಲಿ ಎಸಿ ಹಾಗೂ ತಹಶೀಲ್ದಾರ್ ಕಚೇರಿಯು ಸೇರಿಕೊಂಡಿತ್ತು. ಹೀಗಾಗಿ ಇಲ್ಲಿ ನಿತ್ಯ ನಡೆಯಬೇಕಾದ ಕಾರ್ಯಚಟುವಟಿಕೆಗಳಿಗೆ ಅಡ್ಡಿಯುಂಟಾಗಿತ್ತು. ಇದರ ನೇರ ಪರಿಣಾಮ ಸಾರ್ವಜನಿಕರಿಗೂ ತಟ್ಟಿದ್ದು, ತಮ್ಮ ಕೆಲಸ ಕಾರ್ಯಗಳು ಆಗದೆ ಹಿಡಿ ಶಾಪ ಹಾಕುವಂತಾಯಿತು. ಬಳಿಕ ಬಿಲ್ ಪಾವತಿಸಲು ಗಡುವು ಪಡೆದುಕೊಂಡ ಇಲಾಖೆಗಳು ಪುನಃ ಸಂಪರ್ಕ ಪಡೆದುಕೊಂಡಿವೆ. ಇದು ಕೇವಲ ನಮ್ಮ ಜಿಲ್ಲೆಯ ಪರಿಸ್ಥಿತಿಯೊಂದೇ ಅಲ್ಲ. ಹೆಸ್ಕಾಂ ವ್ಯಾಪ್ತಿಗೆ ಉತ್ತರ ಕನ್ನಡ, ಬೆಳಗಾವಿ, ಹಾವೇರಿ, ಗದಗ, ಬಿಜಾಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ ಜಿಲ್ಲೆಗಳು ಸೇರಿಕೊಂಡಿದ್ದು, ಹಲವು ಜಿಲ್ಲೆಗಳ ಪರಿಸ್ಥಿತಿ ಭಿನ್ನವಾಗಿಲ್ಲ. ಹೀಗಾಗಿ ಗೃಹಜ್ಯೋತಿ ಜಾರಿಯಾದ ಬಳಿಕ ಹೆಸ್ಕಾಂಗೆ ಬರುವ ಆದಾಯದಲ್ಲಿ ಗಣನೀಯ ಇಳಿಕೆಯಾಗಿದೆ. ಇನ್ನು ಕಳೆದ 8 ತಿಂಗಳಿಂದಲೂ ರಾಜ್ಯ ಸರ್ಕಾರಿ ಸ್ವಾಮ್ಯದ ಜಿಲ್ಲಾ ತಾಲೂಕು ಕಚೇರಿಗಳು ಒಟ್ಟು 13 ಕೋಟಿ 15 ಲಕ್ಷ ರೂಪಾಯಿ ವಿದ್ಯುತ್ ಬಿಲ್ ಬಾಕಿ ಇರಿಸಿಕೊಂಡಿದೆ. ಇನ್ನು ಜಿಲ್ಲೆಯ ಕಾರವಾರ ತಾಲೂಕೊಂದರಲ್ಲೇ 2 ಕೋಟಿ 18 ಲಕ್ಷ ರೂಪಾಯಿಗಳು ಬಾಕಿ ಇವೆ. ಜಿಲ್ಲೆಯಲ್ಲಿ ವಿದ್ಯುತ್ ಬಿಲ್ ಪಾವತಿಸಬೇಕಾದ ಇಲಾಖಾವಾರು ವಿವರ ಈ ರೀತಿ ಇದೆ. ಪಂಚಾಯತ್ ರಾಜ್ ಇಲಾಖೆ 60.37 ಲಕ್ಷ ರೂಪಾಯಿ, ಗ್ರಾಮೀಣಾಭಿವೃದ್ಧಿ ಇಲಾಖೆ 4.89 ಕೋಟಿ, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇಲಾಖೆ 1.57 ಕೋಟಿ, ನಗರಾಭಿವೃದ್ಧಿ ಇಲಾಖೆ 1.29 ಕೋಟಿ, ಶಿಕ್ಷಣ ಇಲಾಖೆ 67.78 ಲಕ್ಷ, ಕರ್ನಾಟಕ ನೀರಾವರಿ ನಿಗಮ 60.93 ಲಕ್ಷ, ಆರೋಗ್ಯ ಇಲಾಖೆ 48.87 ಲಕ್ಷ, ಅರಣ್ಯ ಇಲಾಖೆ 31.47 ಲಕ್ಷ ರೂಪಾಯಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ 16.85 ಲಕ್ಷ ರೂಪಾಯಿ, ಕಂದಾಯ ಇಲಾಖೆ 15.05 ಲಕ್ಷ ರೂಪಾಯಿ, ಇನ್ನು ಗೃಹ ಇಲಾಖೆ 13.21 ಲಕ್ಷ ರೂಪಾಯಿಗಳಷ್ಟು ವಿದ್ಯುತ್ ಬಿಲ್ಲನ್ನು ಬಾಕಿ ಇರಿಸಿಕೊಂಡಿದೆ. ಈ ಎಲ್ಲ ಇಲಾಖೆಗಳು ಲಕ್ಷಗಟ್ಟಲೆ ಕರೆಂಟ್ ಬಿಲ್ ಕಟ್ಟದೆ ಪೆಂಡಿಂಗ್ ಉಳಿಸಿಕೊಂಡಿದ್ದು ಹೆಸ್ಕಾಂಗೆ ನಷ್ಟವಾಗುವ ಕಾರಣ ಇದೀಗ ಈ ಹಣ ವಸೂಲಿಗೆ ಮುಂದಾಗಿದೆ.
ಹೆಸ್ಕಾಂ ಕಾರವಾರ ವಿಭಾಗದ ವ್ಯಾಪ್ತಿಯಲ್ಲಿ ಬರುವ ಕಾರವಾರ ಮತ್ತು ಅಂಕೋಲಾ ತಾಲೂಕಿನಲ್ಲಿ ವಿವಿಧ ಸರ್ಕಾರಿ ಕಚೇರಿಗಳಿಂದ ಸುಮಾರು ನಮಗೆ 2 ಕೋಟಿ 18 ಲಕ್ಷ ವಿದ್ಯುತ್ ಶುಲ್ಕ ಬಾಕಿ ಬರೋದಿದೆ. ಹೆಸ್ಕಾಂ ಕಡೆಯಿಂದ ನಾವು ರೆಗ್ಯುಲರ್ ಆಗಿ ಅವರಿಗೆ ಮಂತ್ಲಿ ಬಿಲ್ಸ್ ಕೊಡ್ತಾ ಇದ್ದೀವಿ. ಆದರೆ ರೆಗ್ಯುಲರ್ ಪೇಮೆಂಟ್ಸ್ ಆಗದೆ ಇರೋದರಿಂದ ಇಷ್ಟು ಮೊತ್ತ ಬೆಳೀಲಿಕ್ಕೆ ಕಾರಣ ಆಗಿದೆ. ಈಗ ನಮ್ಮಲ್ಲಿ ಪವರ್ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ನಾವು ಗ್ರಾಹಕರಿಗೆ ವಿದ್ಯುತ್ ಸರಬರಾಜು ಮಾಡಬೇಕಾಗತ್ತೆ. ಗ್ರಾಹಕರಿಗೆ ವಿದ್ಯುತ್ ಖರೀದಿ ಮಾಡಲು ಕೂಡ ನಮಗೆ ಬಹಳ ತೊಂದರೆ ಆಗುತ್ತಿರುವುದರಿಂದ ವಿದ್ಯುತ್ ನಿಲುಗಡೆ ನಮಗೆ ಅನಿವಾರ್ಯವಾಗಿಬಿಟ್ಟಿದೆ. ಆದ್ದರಿಂದ ಎಲ್ಲ ಸರ್ಕಾರಿ ಕಚೇರಿಗಳು ನಿಯಮಿತವಾಗಿ ಪಾವತಿ ಮಾಡಿದರೆ ನಮಗೆ ಖರೀದಿ ಮಾಡಿಕೊಂಡು ಇನ್ನೂ ಉತ್ತಮ ಸೇವೆ ನಾವು ನೀಡಬಹುದಾಗಿದೆ. ಜಿಲ್ಲಾಧಿಕಾರಿ ಕಚೇರಿ, AC ಕಚೇರಿ, ತಹಸೀಲ್ದಾರ್ ಕಚೇರಿ ಹಾಗೂ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ವಿದ್ಯುತ್ ನಿಲುಗಡೆಯನ್ನು ಮಾಡಿರುತ್ತೇವೆ. ಮತ್ತು ವಿವಿಧ ಇಲಾಖೆಗಳಲ್ಲಿ ಎಲ್ಲೆಲ್ಲಿ ಅಮೌಂಟ್ ಬಾಕಿ ಇದೆ ಅಲ್ಲಿನೂ ನಾವು ಡಿಸ್ಕನೆಕ್ಷನ್ನ ಅಭಿಯಾನವನ್ನು ಕೈಗೊಳ್ಳುತ್ತೇವೆ. ಮತ್ತು ರಿಕವರಿಗೆ ನಾವು ಇನಿಷಿಯೇಟ್ ಮಾಡ್ತೀವಿ ಎಲ್ಲ. ಮತ್ತು ಅದು ಕನ್ಸ್ಯೂಮರ್ಸು ಮಾಡ್ತಾಯಿದ್ದೀವಿ ನಾವು, ಕನ್ಸ್ಯೂಮರ್ಸಿಗೂ ಮಾಡ್ತಾಯಿದ್ದೀವಿ, ಓನ್ಲಿ not ಇದು. ಹಾಂ.
ಒಟ್ಟಿನಲ್ಲಿ ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ಹಾಗೆ ಸರ್ಕಾರ ತಮ್ಮ ಕಚೇರಿಯ ವಿದ್ಯುತ್ ಬಿಲ್ ಸಹ ಪಾವತಿಸಲಾಗದಷ್ಟು ದುಸ್ಥಿತಿಗೆ ಬಂದಿದ್ದು ನಿಜಕ್ಕೂ ದುರಂತ. ಹೆಸ್ಕಾಂ ಇದೀಗ ಬಾಕಿ ಹಣವನ್ನ ಬಡ್ಡಿ ಸಮೇತ ವಸೂಲಿ ಮಾಡಲು ಮುಂದಾಗಿದ್ದು, ವಿದ್ಯುತ್ ನಿಲುಗಡೆ ಮಾಡಿ ಸರ್ಕಾರಿ ಕಚೇರಿಗಳಿಗೆ ಕೆಲಕಾಲ ಶಾಕ್ ನೀಡಿತು. ಜನಸಾಮಾನ್ಯರು ಒಂದೆರಡು ತಿಂಗಳು ಬಿಲ್ ಪೆಂಡಿಂಗ್ ಇಟ್ಟರೆ ಮುಲಾಜಿಲ್ಲದೆ ಕರೆಂಟ್ ಕಟ್ ಮಾಡುವ ಹೆಸ್ಕಾಂ ಸರ್ಕಾರಿ ಕಚೇರಿಗಳ ಬಿಲ್ಗಳನ್ನ ವರ್ಷಗಳಿಂದ ಬಾಕಿ ಇರಿಸಿಕೊಂಡಿದ್ದೇಕೆ ಎನ್ನುವ ಪ್ರಶ್ನೆ ಎದುರಾಗಿದೆ. Special desk, Marikamba news.